ಶಿವ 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 ಶಿವ.
ಗಂಡಸ್ತನದ ಬಗ್ಗೆನೂ ಮಾತಾಡ್ತಾರೆ.
ಗಂಡ ಅವರು ನೋಡಿ ಗಂಡಸ್ತಾನ ಅಂತ ತಿರ್ಗಾ ಕೆಣಕ್ತಾ ಇದೀವಿ. ನಾವಲ್ಲ ಕಣಯ್ಯ, ನಾವು ಗಂಡಸೂ ಅಲ್ಲ ಹೆಂಗಸರು ಅಲ್ಲ, ನಾವು ಅವರಷ್ಟು ಶಕ್ತಿ ನಮಗಿಲ್ಲ ಕಣಪ್ಪ.
ಆರೋಪ ಮಾಡ್ತಾ ಇದೆ ಪ್ರಜ್ವಲ್ ರೇವಣ್ಣ ಅವ್ರದ್ದು ಅಂತ ಹೇಳ್ತಾರೆ. ತಾಕತ್ತಿದ್ರೆ ರಾಹುಲ್ ಗಾಂಧಿ ಅವ್ರನ್ನ ಕಾಂಗ್ರೆಸ್ನವರು ನೋಟಿಸ್ ಕೊಟ್ಟು ಇದು ಅಮಾನತ್ ಮಾಡಲಿ ಅಂತಾರೆ ಅವ್ರು.
ಅಪ್ಪ ಅಪ್ಪ ಕುಮಾರಣ್ಣಂಗೆ ಭಾಳ ಹತಾಶರಾಗಿದ್ದಾರೆ ಅವರು. ಒಂದೊಂದು ದಿನಕ್ಕೆ ಒಂದೊಂದು ಸ್ಟ್ಯಾಂಡ್ ಚೇಂಜ್ ಮಾಡ್ತಾರೆ ಅವರು.
ಹೋಗ್ಬೇಕಂತ
ಒಂದಿನ ಉಪ್ಪು ತಿನ್ನೋನು ನೀರು ಕುಡಿಬೇಕು ಅಂತ ಹೇಳ್ತಾರೆ, ಇನ್ನೊಂದು ದಿನ ನಮ್ಮ ಫ್ಯಾಮಿಲಿನೇ ಬೇರೆ ಅವ್ರ ಫ್ಯಾಮಿಲಿನೇ ಅಂತ ಹೇಳ್ತಾರೆ.
ಕನ್ನಡ
ಅರ್ಥ ಆಯ್ತಾ?
ಚೆನ್ನಾಗೈತಿ
ಸಿ ಸೀಮಿತ ಇಲ್ಲ, ಯಾವತ್ತೂ ಸೀಮಿತ ಇಲ್ಲ, ಇವತ್ತೆಲ್ಲ. ಒಂದಿನ ಅವ್ರಿಗೆ ಟಿಕೆಟ್ ಕೊಡಲ್ಲ, ನಮ್ಮ ಕುಟುಂಬದವ್ರಿಗೆ ಯಾರಿಗೂ ಟಿಕೆಟ್ ಕೊಡೋದಿಲ್ಲ ಅಂತ ಹೇಳಿದರು. ಒಂದಿನ ಹಿಂದೆ ಬಿ ಜೆ ಪಿಯವ್ರಿಗೆ ಏನೆಲ್ಲ ಬೇಕು ಎಲ್ಲ ಬೈದಿದ್ದೆಲ್ಲ ರೆಕಾರ್ಡ್ಗಳಿದೆ. ಬಿ ಜೆ ಪಿಯವ್ರಿಗೆ ಇವ್ರು ಬೈದಿದ್ದ ರೆಕಾರ್ಡ್ಗಳು ಕೂಡ ಎಲ್ಲ ಇದೆ. ಇವೆಲ್ಲ ನೀವೆಲ್ಲ ತೋರಿಸ್ಬೋದು.
ಸರ್, ಜೆ ಡಿ ಎಸ್ ಶಾಸಕ ಎಂ ಟಿ ಕೃಷ್ಣಪ್ಪ ಅವ್ರು ಹೇಳ್ತಾರ.
ಏ ತಡಿ ಮರೆ.
ಸೊ ನಾನು ಯಾಕೆ ಅವ್ರಿಗೆಲ್ಲ ಈ ಒಂದಿನ ನನ್ನ ಅದೇನೋ ಫೋರ್ ಟ್ವೆಂಟಿ ಅಂತ ಹೇಳಿದ್ರು ಅಂತ ಯಾರೋ ನೀವು ಯಾರೋ ಹೇಳ್ತಾಯಿದ್ರು, ಯಾರು ಹೇಳ್ತಾಯಿದ್ರು. ಅವ್ರೇನು ಹತಾಶರಿರ್ಬೇಕಾದ್ರೆ ನಾವು ಅವರ ಕೋಪದ ಟೈಮಲ್ಲಿ ನಾನು ಯಾಕೆ ಅದಕ್ಕೆ ಉತ್ತರ ಕೊಡೋಕೆ ಹೋದೆ? ಶಾಂತ ರೀತಿಯಿಂದ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಶಾಂತಿವಾಗಲಿ, ಆಮೇಲೆ ಚರ್ಚೆ ಮಾಡೋಣ.
ಸರ್, ಹೋಟೆಲ್ನಲ್ಲಿ ಆರು ಜನ ಇಟ್ಕೊಂಡಿದ್ದೀರಾ, ನಾನು ಸತ್ಯಾಸತ್ಯತೆಯನ್ನು ತೋರಿಸ್ತೀನಿ ಅಂತ ಹೇಳ್ತಾರೆ ಅವ್ರು. ಏನು ಹೋಟೆಲ್ ಸರ್ ಅದು?
ದಯವಿಟ್ಟು ಎಲ್ಲ ತೋರಿಸ್ಬೇಕು. ಆರು ಜನನೋ ಅರವತ್ತು ಜನನೋ ಆರುನೂರು ಜನನೋ, ನನಗೆ ಎಲೆಕ್ಷನ್ ಟೈಮು, ನಮಗೇನು ಬೇರೆ ಕೆಲಸ ಇಲ್ವ?
ಹಂಗೆ ಆಪೈತೆ
ನಮಗೆ ಯಾರು ಇಟ್ಕೋಬೇಕು, ಯಾರು ಬಿಡಬೇಕು, ಏಂತಕ್ಕೆ, ನಮಗೇನು ಅವಶ್ಯಕತೆ ಇಲ್ಲ, ನಮ್ಗೆ ಸಂಬಂಧ ಇಲ್ಲ.
ಆಪೈತೆ
ಕುಮಾರಸ್ವಾಮಿಗೆ ದೇವರಾಜೇಗೌಡ ಭೇಟಿ ಮಾಡಿದ್ನೋ ಬಿಟ್ನೋ, ಯಾರಲ್ಲಿ ಇದು ಮಾಡಿದ್ನೋ, ಏನು ಬಿಟ್ನೋ ಅದು ಬೇರೆ ವಿಚಾರ. ನಡೆದ ಸಂಗತಿ ಇವತ್ತು ಪೇಪರಲ್ಲಿ ನಾನು ಓದಿದ್ದೀನಿ. ನಾನೀಗ ಬಳ್ಳಾರಿ ಈ ಕಡೆಯಲ್ಲೆಲ್ಲ ಹೋಗಿದ್ದೆ, ಎಲ್ಲ ಕಡೆನೂ ಮುಗಿಸ್ಕೊಂಡು ಬಾಗಲಕೋಟೆ ಹೋಗಿ ಅದೇನೋ ಸ್ಟೇಟ್ಮೆಂಟು ಎಲ್ಲ ಚೇಂಜ್ ಆಗಿದೆ, ಬೇರೆ ಎಫ್ ಐ ಆರ್ ಹಾಕಿದ್ದಾರೆ ಅಂತ ಕೂಡ ನಾನು ಓದಿದ್ದೀನಿ. ಅಷ್ಟು ಮಾತ್ರ ನನಗೆ ಗೊತ್ತು. ತಿರ್ಗಾ ಈ ಮಾಹಿತಿ ನಾವು ಪೊಲೀಸವ್ರ ಹತ್ರ ನಾವ್ಯಾಕೆ ಮಾತಾಡೋಕೆ ಹೋಗೋಣ? ಪೇಪರಲ್ಲಿ ಮಾಧ್ಯಮದವ್ರು ನೀವೇನು ತೋರಿಸ್ತೀವಿ ಅದನ್ನು ನಾವು ನೋಡ್ಕೊಳ್ಳೋದು, ಸುಮ್ಮನೆ ಇರೋದು. ನಾವು ಅವ್ರು ಹೇಳಿದ್ದಾರೆ ಫುಲ್ ಕೋಪ್ರೇಷನ್ ಕೊಡ್ತೀವಿ ಅಂತ ಪ್ರೈಮ್ ಮಿನಿಸ್ಟ್ರು ಪರವಾಗಿ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ನನಗೆ ಉತ್ತರ ಬೇಕಾಗಿರೋದು ನಮ್ಮ ಲೋಕಲ್ ಬಿ ಜೆ ಪಿ ಲೀಡರ್ಗಳು ಎಲ್ಲ ಬಾಯಿ ಬೀಗ ಹಾಕೊಂಡವರಲ್ಲ, ಯಾಕೆ ಬಾಯಿ ಬೀಗ ಹಾಕೊಂಡಿದ್ದೀರಿ? ಪಾಪ ಕುಮಾರಸ್ವಾಮಿ ಒಬ್ಬರ ಕೈಲಿ ಯಾಕೆ ಮಾತಾಡ್ತಾ ಇದ್ದೀರಿ? ನಿಮ್ಮ ಪಾರ್ಟ್ನರ್ಸ್ ಇರ್ತಾನೆ, ನಿಮ್ಮ ಪಾರ್ಟ್ನರ್ಸ್ ನೀವೇ ಮಾಡಿ ಅಂತ ನಾನು ಅವ್ರು ಕೇಳ್ತಾ ಇದ್ದೀನಿ. ಸಿ ಟಿ ರವಿಗೆ, ಸುರೇಶ್ ಸುನೀಲ್ಗೆ, ಶೋಭಕ್ಕಂಗೆ, ಅಶೋಕ್ ನಾನಿಗೆ, ಯಾರೊಬ್ಬ ಬಿಜಾಪುರಲ್ಲಿ ಒಬ್ಬ ಇದ್ದಾನಲ್ಲ, ಯಾರು?
ಕಾಂಗ್ರೆಸ್ನವರು ರಾಜಕೀಯವಾಗಿ ಇದನ್ನು ಬಳಸ್ಕೊತಾರೆ ಅಂತ ಬೊಮ್ಮಾಯಿ ಅವರೆಲ್ಲ ಆರೋಪ ಈ ಪ್ರಕರಣವನ್ನು.
ಈ ನೋಡಪ್ಪ, ರಾಜಕಾರಣ ಇದು. ರಾಜಕಾರಣ ಅಂತ ಅಂದಮೇಲೆ ಎಲ್ಲ ಬಳಸ್ಕೊಳ್ಳೋದೆ. ಅವ್ರೇನು ಬಳಸ್ಕೊಳ್ಳಿಲ್ವಾ?
ಸರ್, ಕ್ಯಾಸೆಟ್ ವಿಚಾರ ಬಂತು. ಟೆಂಟ್ನಲ್ಲಿ ಅಶ್ಲೀಲ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ ಅಂತ ಹಿಂಗೆಲ್ಲ ಹೇಳ್ತಾರೆ.
ಹಾಂ,
ಟೆಂಟ್ ಟೆಂಟ್ ಕ್ಯಾಸೆಟ್.
ಸರಿಯಪ್ಪ, ತನಿಖೆ ಏನು ಬೇಕೋ ತನಿಖೆ ಮಾಡ್ಕೊಳ್ಳಿ.
ಹ್ಞೂ ನಾನು ದಾಖಲೆ ರೆಡಿ ಮಾಡ್ಕೊಂಡಿದ್ದೀನಿ ಅಂತ.
ಫಸ್ಟು ಲೇಟ್ ಯಾಕೆ ಲೇಟ್ ಯಾಕೆ ಮಾಡ್ತಾ ಇದೀಯ? ಮುಹೂರ್ತ ಬೇಕು ನಿನ್ಗೆ. ಯಾವ ಮುಹೂರ್ತ?
ಹ್ಞೂ
ಈ ರೇವಣ್ಣನ ಮುಹೂರ್ತ ಕೇಳ್ಕೊಂಡು ಇಟ್ಟು ಬಿಟ್ಬಿಡು ಮಾಡ್ಗೋ. ಯಾರು ಬೇಡ ಅಂತಾರೆ?
ಹ್ಞೂ
ಇನ್ನು ಯಾರು ಬೇಡ ಅಂತ ಹೇಳ್ತಾರೆ? ಅವ್ರ ತಂದೆ ಬೇರೆ ಹೇಳ್ತಿದ್ರಲ್ಲ, ಅದು ಯಾವುದೋ ಆರು ವರ್ಷ ಒಂಬತ್ತು ವರ್ಷದ ಹೆಣ್ಮಗಳು ಅಂತ.
ಹ್ಞೂ
ಅದನ್ನು ಇನ್ನೂ ಯಾಕೆ ರಿಲೀಸ್ ಮಾಡಿಲ್ಲ? ಅದು ಯಾರು ಅಂತ ಸ್ವಲ್ಪ ನಾನು ನೋಡ್ತೀನಿ. ಎಲ್ಲದಕ್ಕೂ ರೆಡಿ ಇದ್ದೀವಿ ಅದಕ್ಕೆಲ್ಲ.
ನಾನು ಸ್ಟೇಟ್ ಫಾರ್ವರ್ಡು, ನಾನು ರೆಡಿ ಇದ್ದೀನಿ ಅಂತಾರೆ ಸರ್ ಅವರು.
ಭಾಳ ಸಂತೋಷ.
ಹ್ಞೂ
ಟೈಮ್ ಫಿಕ್ಸ್ ಮಾಡ್ರೆ ನೀವೆಲ್ಲ, ಸುಮ್ಮನೆ ಖಾಲಿ ಮಾತಾಡೋಕೆ ಹೋಗ್ಬೇಡಿ.
ಹ್ಞೂ ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತಾರೆ ಸರ್. ರಾಹುಲ್ ಗಾಂಧಿನ ಅವರು ನೋಟಿಸ್ ಕೊಟ್ಟು ಅಮಾನತ್ ಮಾಡ್ತಾರಾ ಅಂತೇಳಿ, ಗಂಡಸ್ತನ ಗಂಡಸ್ತನ ಇದ್ರೆ ಅಂತಾರೆ ಸರ್, ಈ ಪದ
ಗಂಡಸ್ತನ ಇದ್ದರೆ
ಅಯ್ಯಪ್ಪ, ನಾವು ಗಂಡಸಲ್ಲಪ್ಪ, ಅವರೇ ಗಂಡಸರು.
ಬಳಸ್ತಾರೆ.
ಯಾರು ನಾವು ಗಂಡಸಲ್ಲ.
ಹ್ಞೂ.
ತಾಕತ್ತಿದ್ರೆ.
ನಾವು ಯಾರು ಗಂಡಸಿಲ್ಲ, ನಮ್ಗೆ ಯಾರಿಗೂ ತಾಕತ್ತಿಲ್ಲ. ಅವ್ರಿಗಿರೋ ತಾಕತ್ತು ನಮ್ಗೆ ಯಾರಿಗೂ ಇಲ್ಲ ಕಣಯ್ಯ.